ನಮಸ್ಕಾರ, ನಾನು ನಿಮ್ಮ ಡಾಕ್ಟರ್ ಶ್ವೇತಾ ಹೊನ್ನಂಗರ್, ಆಯುರ್ವೇದ ತಜ್ಞೆ, skin and hair expert, Lotus Ayurcare Ayurveda ಹಾಸ್ಪಿಟಲ್ನಿಂದ. ಇವತ್ತು ನಾವು ಡಾರ್ಕ್ ಸರ್ಕಲ್, ಕಣ್ಣಿನ ಸುತ್ತಲಿನ ಕಪ್ಪು ಹೇಗಾಗತ್ತೆ ಮತ್ತು ಅದನ್ನ ಹೇಗೆ ತಡೆಗಟ್ಟಕ್ಕೆ ಮನೆ ಮದ್ದು ಏನು ಅಂತ ತಿಳ್ಕೊಳ್ಳೋಣ. ಈಗ ನಮ್ಮ ಮುಖ ಎಲ್ಲ ಚೆನ್ನಾಗಿದೆ, ಬರೀ ಕಣ್ಣು ಸುತ್ತಲೂ ಕಪ್ಪಾಗಿದೆ ಅಂತಂದ್ರೆ ಲುಕ್ಕಲ್ಲಿ ಲಾಟ್ ಆಫ್ ಡಿಫ್ರೆನ್ಸ್ ಆಗುತ್ತೆ ಅಲ್ವಾ? We look like tired, weak ಥರ ಅನಿಸ್ತೀವಿ. ಸೊ ಅದು ಬರಬಾರ್ದು ಅಂದರೆ ಏನು ಮಾಡೋಣ ಅದು ಮತ್ತು ಅದು ಏನು ಕಾರಣ ಅಂತ ತಿಳ್ಕೊಳ್ಳೋಣ. ಸೊ Dark Circles ಯಾಕೆ ಬರುತ್ತೆ? ಮೇನ್ ಕಾರಣ ಒಂದಷ್ಟು ಕಾರಣಗಳಿದೆ. ಅದರಲ್ಲಿ ಜೆನೆಟಿಕ್ಸ್ ಫಸ್ಟು, ಈ ಹೆರಿಡಿಟ್ರಿ. ಈಗ ನಿಮ್ಮ ತಂದೆ ತಾಯಿಗಿದೆ, ಅಜ್ಜ ಅಜ್ಜಿಗಿದೆ, ಡೆಫಿನೆಟ್ಲಿ ನಿಮಗೆ ಬರುತ್ತೆ, ಅದು ಜೆನೆಟಿಕ್ಸಲ್ಲಿ. ಸೊ ಸ್ವಲ್ಪ ನಾವು ಕೇರ್ ಜಾಸ್ತಿ ತಗೋಬೇಕಾಗತ್ತೆ. ಅದು ಬಿಟ್ಟರೆ ಏಜಿಂಗು. ಏಜಿಂಗ್ ಅಂದರೆ ನಾವು ಏಜ್ ಆಗ್ತಾ ಆಗ್ತಾ ನಮ್ಮ ಸ್ಕಿನ್ನಲ್ಲಿ ಕೊಲಾಜಿನ್ ಪ್ರೊಡಕ್ಷನ್ ಕಡಿಮೆ ಆಗುತ್ತೆ. ಕೊಲಾಜಿನ್ ಪ್ರೊಡಕ್ಷನ್ ಕಡಿಮೆ ಆದಾಗ ಹೀಗೆ ಏನು ಇಲಾಸ್ಟಿಸಿಟಿ ಇರುತ್ತಲ್ಲ ಅದು ಲೂಸ್ ಆಗುತ್ತೆ. ಆವಾಗ ಸ್ಕಿನ್ನು ವೀಕ್ ಅಥವಾ ಸ್ಮೂತ್ ಥರ ಅನಿಸುತ್ತೆ. ಆವಾಗ ಕೂಡ ನಮ್ಮ Dark Circles ಜಾಸ್ತಿಯಾಗಿ ಕಾಣಿಸುತ್ತೆ. ನೆಕ್ಸ್ಟು ಈ ಬಿಸಿಲಿನ ಎಕ್ಸ್ಪೋಜರ್, ತುಂಬ ಓವರ್ ಎಕ್ಸ್ಪೋಜರ್ ನಾವು ಸನ್ನಲ್ಲಿ ಮಾಡಿದಾಗ ಈ ಮೆಲಾನಿನ್ ಪಿಗ್ಮೆಂಟೇಷನ್, ಮೆಲಾನಿನ್ ಪಿಗ್ಮೆಂಟ್ ನಮ್ಮ ಸ್ಕಿನ್ ಒಳಗಡೆ ಜಾಸ್ತಿ ಆಗುತ್ತೆ. ಆವಾಗ ಕಣ್ಣಿನ ಸುತ್ತಲೂ ಹೈಪರ್ ಪಿಗ್ಮೆಂಟೇಷನ್ ಅಂತ ಹೇಳ್ತೀವಿ, ಅದು ಬರುತ್ತೆ. ಅದು ಒಂದು ಕಾರಣ ಆಗಿರ್ಬೋದು. ಅದರಲ್ಲಿ ಸನ್ ಪ್ರೊಟೆಕ್ಷನ್ ಹಾಕೊಂಡ್ರೇನು ಸಾಕಾಗುತ್ತೆ. ಇನ್ನೊಂದು ಲೈಕ್ ಥಿನ್ ಸ್ಕಿನ್, ಈ ಕಣ್ಣಿನ ಸುತ್ತಲಿಂದು ಅಬೌವ್ ಮತ್ತೆ ಬಿಲೋ ಇದೆಯಲ್ಲ, ನಮ್ಮ ಇಡೀ ಬಾಡಿಯಲ್ಲೇ ಇದೊಂದು ಥಿನ್ನೆಸ್ಟ್ ಸ್ಕಿನ್ ಅಂತ ಹೇಳ್ಬೋದು. ಅದರಲ್ಲಿ ಮಸಲ್ಸ್ ಫ್ಯಾಟು ಇಲ್ಲಿ ಇರೋದಿಲ್ಲ. ಸೊ ಇದು ಕೇರ್ ಸ್ವಲ್ಪ ಜಾಸ್ತಿನೇ ತಗೋಬೇಕಾಗುತ್ತೆ ನಾವು. ಅದು ಬಿಟ್ಟರು ನಮಗೆ ಫಟಿಗ್ ಅಥವಾ ಸ್ಲೀಪ್ಲೆಸ್ನೆಸ್, ಕಮ್ಮಿ ಸ್ಲೀಪ್ ಅಂತ ಹೇಳ್ತೀವಿ. ಯಾರು ರಾತ್ರಿ ಕೆಲಸ ಮಾಡ್ತಿರ್ತಾರೆ ಅಥವಾ ರಾತ್ರಿ ಜಾಗರಣೆ ಮಾಡ್ತಿರ್ತಾರೆ ಅವರಿಗೆ ಡೆಫಿನೆಟ್ಲಿ ಈ Dark Circles ಬಂದೇ ಬರುತ್ತೆ. ಸೊ ಅದಕ್ಕೆ ನಾವು ಪ್ರಾಪರ್ ಸ್ಲೀಪ್ ಒಂದು ಕರೆಕ್ಟಾಗಿ ಮಾಡ್ಕೋಬೇಕಾಗುತ್ತೆ. ಎಷ್ಟು ಬೇಗ Dark Circles ಬರುತ್ತೆ ಅಷ್ಟು ಬೇಗ Dark Circles ಹೋಗೋದಿಲ್ಲ. ಅದಕ್ಕೆ ನಮ್ಮ ದಿನಚರಿ ಚೆನ್ನಾಗಿ ಇರಬೇಕಾಗತ್ತೆ. ನೆಕ್ಸ್ಟ್ ಈ ಅಲರ್ಜೀಸ್ ಇರುತ್ತಲ್ಲ ಕೆಲವೊಬ್ಬರಿಗೆ, ಈ ಶೀನ್ ಬರೋದು, ಕಣ್ಣಲ್ಲಿ ಉರಿ ಆಗೋದು, ಅವರು ಮೇಲಿನ ಮೇಲೆ ಕಣ್ಣು ಸುತ್ತಲೂ ಕಣ್ಣು ಉಜ್ತಾ ಇರ್ತಾರೆ, ಅದಕ್ಕೂ ಕೂಡ ನಮ್ಗೆ Dark Circles ಬರೋ ಚಾನ್ಸಸ್ ಇರುತ್ತೆ. ಅದು ಬಿಟ್ಟರೆ ತನ್ನ ನ್ಯೂಟ್ರಿಷನ್ ಡೆಫಿಷಿಯನ್ಸಿ, ಯಾರು ಸರಿಯಾಗಿ ತಿನ್ನೋದಿಲ್ಲ, ಸರಿಯಾಗಿ ನೀರು ಕುಡಿಯೋದಿಲ್ಲ, ಈ ಲೋ ಬಿ ಪಿ ಪೇಷಂಟ್ಸ್ ಅಂತ ಹೇಳ್ತೀವಲ್ಲ ಯೂಶ್ವಲಿ, ಅವರಿಗೂ ಕೂಡ Dark Circles ಬರುತ್ತೆ. ಅದು ಬಿಟ್ಟರೆ ಕೆಲವೊಂದು ಕಂಡೀಷನ್ಸ್, ಮೆಡಿಕಲ್ ಕಂಡೀಷನ್ಸ್ ಅಂದರೆ ಥೈರಾಯ್ಡ್ ಇರೋರಿಗೆ, ಅನಿಮಿಯಾ ಅಂದರೆ ದೇಹದಲ್ಲಿ ರಕ್ತ ಕಡಿಮೆ ಇರೋರಿಗೆ, ಮತ್ತೆ ಸೈನಸ್ ಇನ್ಫೆಕ್ಷನ್, ಈ ಥರ ಪ್ರಾಬ್ಲಮ್ ಇರೋರಿಗೂ ಕೂಡ Dark Circles ಬರುತ್ತೆ. ಈಗ Dark Circles ಇದೆಲ್ಲ ಇದರಿಂದ ಬರುತ್ತೆ. ಓಕೆ, ನನ್ಗೆ ಯಾವುದರಿಂದ ಬಂತು ಅಂತ ಗೊತ್ತಾಯಿತು. ಇನ್ನು ಮುಂದೆ ಹೇಗೆ ಮನೆ ಮದ್ದಿಂದ ಅದನ್ನು ಸರಿಪಡಿಸ್ಕೋಬೋದು ಅಂತ ನೋಡೋಣ. ನಾನು ಹೇಳೋದು ಯೂಶ್ವಲಿ ವೆರಿ ಈಸಿಲಿ ಅವೈಲೇಬಲ್ ಇಂಗ್ರೀಡಿಯೆಂಟಿಂದ. ಓಕೆ, ನಿಮ್ಮ ಕಿಚನಲ್ಲಿ ಇರ್ಬೋದು ಅಥವಾ ನಮ್ಮ ವೆಜಿಟೇಬಲ್ಸಲ್ಲಿ ನಮಗೆ ಈ ಮನೆ ಮದ್ದೆಲ್ಲ ಮಾಡಬಹುದು. ಫಸ್ಟ್ ಮನೆ ಮದ್ದು ಅಥವಾ Dark Circles ಅಂತ ನೋಡೋದಾದ್ರೆ ಕುಕುಂಬರ್.
ಏನ್ ಡಾಕ್ಟರ್ ಎಲ್ರಿಗೂ ಗೊತ್ತಿದೆ ಅಂತ, ಆದ್ರೆ ಕರೆಕ್ಟಾಗಿ ಫಾಲೋ ಮಾಡಲ್ಲ, ಅದನ್ನ ಹೇಳ್ತೀನಿ ನಾನು. ಕುಕುಂಬರ್ ತುಂಬಾ ವಾಟರಿ ಕಂಟೆಂಟ್ ಇರುತ್ತೆ, ಮತ್ತೆ ಅದರಲ್ಲಿ ಥಿನ್ ಲೈಟ್ ಸ್ಕಿನ್ ಲೈಟ್ನಿಂಗ್ ಆಗೋ ಚಾ ಪ್ರಾಪರ್ಟಿ ಇರುತ್ತೆ. ಓಕೆ, ಅದನ್ನ ನಾವು ಸ್ಲ್ಯಾಶ್ ಅಂದ್ರೆ ಸ್ಲೈಸ್ ಮಾಡಿ ಹಾಕೋಬಹುದು ಅಥವಾ ಈ ಗ್ರೇಟ್ ಮಾಡಿ ಕಣ್ಣಿನ ಮೇಲೆ ಇಟ್ಕೋಬಹುದು. ಹದಿನೈದರಿಂದ ಇಪ್ಪತ್ತು ನಿಮಿಷ ಆನ್ ರೆಗ್ಯುಲರ್ ಬೇಸಿಸ್ ಮಾಡ್ಕೊಳ್ಳಿ. ಇದರಿಂದ ಕಣ್ಣಿನ ಸುಸ್ತು ಕಡಿಮೆ ಆಗುತ್ತೆ ಮತ್ತೆ ಲೈಟ್ನಿಂಗ್ ಪ್ರಾಪರ್ಟಿ ಕೂಡ ಬರುತ್ತೆ. Next comes potato. Very very skin lightening property easily available ಅಂತ ಹೇಳ್ಬಹುದು. ಇದು ಕೂಡ ಗ್ರೇಟ್ ಮಾಡ್ಬೋದು ಅಥವಾ ಪೇಸ್ಟ್ ಮಾಡ್ಬೋದು ಅಥವಾ ಜಸ್ಟ್ ಸ್ಲೈಸ್ ಮಾಡಿ ಕಣ್ಣಿನ ಮೇಲೆ ಇಟ್ಕೋಬಹುದು. ಪೇಸ್ಟ್ ಅಥವಾ ಗ್ರೇಟ್ ಮಾಡಿದ್ರೆ ಇನ್ನೂ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ಹದಿನೈದರಿಂದ ಇಪ್ಪತ್ತು ನಿಮಿಷ ನೀವು ಮಲ್ಗೋ ಟೈಮಲ್ಲಿ ಅಥವಾ ಮಧ್ಯಾಹ್ನದ ಟೈಮಲ್ಲಿ ನಾವು ಕಣ್ಣಿನ ಮೇಲೆ ಇಟ್ಕೊಂಡ್ಬಿಟ್ಟು ಆಮೇಲೆ ವಾಶ್ ಮಾಡಿದ್ರೆ ಆಯ್ತು. ಇದು ಬಿಟ್ಟರೆ ನಮ್ಮ ಆಲ್ಮಂಡ್ ಆಯಿಲ್, ಬದಾಮಿ ಎಣ್ಣೆ. ಬದಾಮಿ ಎಣ್ಣೆ ಹೇಗೆ ಯೂಸ್ ಮಾಡ್ಕೋಬೇಕು ಅಂದ್ರೆ ಒಂದು ತ್ರೀ ಫೋರ್ ಡ್ರಾಪ್ಸ್ ತಗೊಂಡು ಚೆನ್ನಾಗಿ ಕಣ್ ಸುತ್ತಲೂ ಸರ್ಕ್ಯುಲರ್ ಮೋಷನ್ ಅಲ್ಲಿ ಮಸಾಜ್ ಮಾಡ್ಬಿಟ್ಟು ಒಂದ್ ಐದು ನಿಮಿಷ, ಅದಾದ್ಮೇಲೆ ರಾತ್ರಿ ಇಡೀ ಹಾಗೆ ಬಿಡಿ. ರಾತ್ರಿ ಇಡೀ ಹಾಗೆ ಬಿಟ್ಟಾಗ ಅದು ಇನ್ನೂ ಸ್ವಲ್ಪ ಎಬ್ಸಾರ್ಪ್ಷನ್ಗೆ ಹೆಲ್ಪ್ ಆಗುತ್ತೆ, ಮತ್ತೆ ನರಿಶ್ಮೆಂಟ್ ಸಿಗುತ್ತೆ, ಸ್ಕಿನ್ ಗಟ್ಟಿ ಆಗುತ್ತೆ ಅಥವಾ ಒಂದು ಆಹಾರ ಸಿಗುತ್ತೆ ಅಂತ ಹೇಳ್ಬೋದು. ಇದರಿಂದ Dark Circles ಕ್ರಮೇಣ ಕಡಿಮೆ ಆಗುತ್ತೆ. Next rose water. Rose water ಅಲ್ಲಿ ತುಂಬಾ ಗುಡ್ ಕ್ವಾಲಿಟಿ ತಗೊಳ್ಳಿ. ಅದನ್ನ ನಿಮ್ಮೊಂದು ಕಾಟನ್ ಪ್ಯಾಡ್ ಇಂದ ನೈಟಾಗಿ ಒರೆಸ್ಕೊಂಡ್ಬಿಟ್ಟು then keep that cotton pad over the eyes for fifteen twenty minutes. ಇದರಿಂದ ಆ ಟಯರ್ಡ್ನೆಸ್ ಹೋಗುತ್ತೆ, ಒಂದು ಶಕ್ತಿ ಬಂದಂಗಾಗುತ್ತೆ ಕಣ್ಣಿನ ಸುತ್ತಲಿನ ಮಸಲ್ಸ್ಗೆ. ಅದು ಬಿಟ್ಟು ನನ್ನ ಪ್ರಾಕ್ಟೀಸಲ್ಲಿ ಒಂದು ಬೆಸ್ಟ್ ರಿಸಲ್ಟ್ ಕೊಟ್ಟಂಥದ್ದು ನಾನು ನಿಮಗೆ ಹೇಳ್ತೀನಿ ಇವತ್ತು. ಗ್ಲಿಸರಿನ್. ಗ್ಲಿಸರಿನ್ನಿಂದ ಒಂದು ಫೈವ್ ಮಿನಿಟ್ಸ್ ಕಣ್ ಸುತ್ತಲೂ ಮಸಾಜ್ ಮಾಡಿ, ಅದಾದ್ಮೇಲೆ ನಿಮ್ಮ ಒಂದು ಬೇಬಿ ಪೊಟ್ಯಾಟೊ, ರಾ ಪೊಟ್ಯಾಟೊ ತಗೊಳ್ಳಿ, ಸ್ಕಿನ್ ತೆಗೆದ್ಬಿಟ್ಟು ಮಿಲ್ಕ್ ಜೊತೆ ಪೇಸ್ಟ್ ಮಾಡಿ. ಆ ಪೇಸ್ಟ್ನಿಂದನೂ ನಿಧಾನವಾಗಿ ಒಂದು ಫೈವ್ ಮಿನಿಟ್ಸು ಕಣ್ ಸುತ್ತಲೂ ಮಸಾಜ್ ಮಾಡಿ. ಅದಾದ್ಮೇಲೆ ಟೆನ್ ಮಿನಿಟ್ಸು ಸೇಮ್ ಪ್ಯಾಕನ್ನು, ಈ ನಿಮಗೆ ಗಾಸ್ ಪೀಸ್ ಸಿಗುತ್ತೆ, ಮನೇಲಿ ಗಾಸ್ ಪೀಸ್ ಇಲ್ಲ ಅಂದ್ರೂ ಕೂಡ ಒಂದು ಥಿನ್ ಟಿಶ್ಯೂ ಈ ಥರ ಕಣ್ ಮೇಲೆ ಹಾಕೊಂಡ್ಬಿಟ್ಟು ಆ ಪೇಸ್ಟ್ನ ಕಣ್ ಮೇಲೆ ಇಟ್ಕೊಂಡು ಹಾಗೆ ಮಲ್ಕೊಂಡ್ಬಿಡಿ ಒಂದು ಹತ್ತು ನಿಮಿಷ. ಹತ್ತು ನಿಮಿಷ ಆದ್ಮೇಲೆ ತೆಗೆದ್ಬಿಟ್ಟು ವಾಶ್ ಮಾಡಿಕೊಂಡು ನಿಮ್ಮ ನಿಮ್ಮ ರೆಗ್ಯುಲರ್ ಮಾಯಶ್ಚರೈಸರ್ ಹಾಕೊಳ್ಳಿ. ಈ ಸಿಂಪಲ್ ಪ್ರೊಸೆಸ್ನ ನೀವು ಒಂದು ಹತ್ತು ದಿನ ಬಿಟ್ಟು ಬಿಡದೆ ಮಾಡಿದ್ರೆ ನಿಮ್ಮ Dark Circles ಗ್ಯಾರಂಟಿಯಾಗಿ ಒಂದು ಐವತ್ತು ಪರ್ಸೆಂಟ್ ಕಡಿಮೆ ಆಗುತ್ತೆ ಅಂತ ಹೇಳ್ಬೋದು. ಲುಕ್ಕಲ್ಲೂ ಮತ್ತೆ ಆ ಟೆಕ್ಸ್ಚರಲ್ಲೂ ಸ್ಕಿನ್ ಹಿಂಗೆ ಹಿಡಿದ್ರೆ ಇಂಟ್ಕೊಳ್ಳುತ್ತಲ್ಲ, ಆ ಹೈಡ್ರೇಷನ್ ಸಿಗುತ್ತೆ, ನರಿಶ್ಮೆಂಟ್ ಸಿಗುತ್ತೆ. ಡೆಫಿನೆಟ್ಲಿ ಇದು ವರ್ಕ್ ಆಗುತ್ತೆ, ಟ್ರೈ ಮಾಡಿ ನೋಡಬಹುದು. ವೆರಿ ವೆರಿ ಇಂಪಾರ್ಟೆಂಟು, ಇದೆಲ್ಲ ಮನೆ ಮದ್ದು ನನಗೆ ಕಡಿಮೆ ಆಗ್ತಾ ಇಲ್ಲ, ನಾನು ಮಾಡಿದ್ದೀನಿ ಅಂತೆಲ್ಲ ಇರೋರಿಗೆ ಅಂಡರ್ಲೈಯಿಂಗ್ ಕಾಸ್ ಬೇರೆನೇ ಇರುತ್ತೆ. ಅದು ಏನು ಅಂತ ನಿಮ್ಮ ಡಾಕ್ಟರ್ನ ಮೀಟ್ ಮಾಡಿ ತಿಳ್ಕೊಳ್ಳಿ. ಮತ್ತೆ ಆಯುರ್ವೇದದಲ್ಲಿ ಇನ್ನೊಂದು ಹೇಳ್ತೀವಿ, ನೇತ್ರ ತರ್ಪಣ ಅಂತ. ಆ ಟ್ರೀಟ್ಮೆಂಟಲ್ಲಿ ಏನ್ ಮಾಡ್ತೀವಿ ನಾವು, ಕಣ್ಣಿನ ಸುತ್ತಲೂ ಮೆಡಿಕೇಟೆಡ್ ಘೀ ಅಥವಾ ಆಯಿಲ್ನ ಹಾಕ್ತೀವಿ.
ಕೆಲವೊಂದು ಮಿನ್ ನಿಮಿಷದವರೆಗೂ. ಅದರಿಂದ ಕೂಡ ಇಲ್ಲಿ ನರಿಶ್ಮೆಂಟ್ ಸಿಗುತ್ತೆ, ಪೋಷಣೆ ಸಿಗುತ್ತೆ. ಸ್ವಲ್ಪ ಮಟ್ಟಿಗೆ ಅದರಿಂದ ಕೂಡ Dark Circles ಕಡಿಮೆ ಆಗಕ್ಕೆ ಹೆಲ್ಪ್ ಆಗುತ್ತೆ. ಇದಲ್ದೇನೆ ಬಹಳ ಇಂಪಾರ್ಟೆಂಟ್ ಅಂದ್ರೆ ಹೇಳ್ತೀವಲ್ಲ, ನಾವೇನ್ ತಿಂತೀವಿ ಅದೇ ಇರ್ತೀವಿ ಅಂತ, ಅದನ್ನ ನಾವು ಮರಿಲೇ ಕೂಡ್ದು. Proper hydration, proper nourishment, vegetables, fruits ನಮ್ಮ ಡಯಟಲ್ಲಿ ಇರಲೇಬೇಕು. ಅದ್ರ ಜೊತೆಗೆ ಸ್ಕಿನ್ ಕೇರ್, ಇದು ನಮ್ಮ ಹೆಲ್ತು ಚೆನ್ನಾಗಿರುತ್ತೆ, ಜೊತೆಗೆ Dark Circles ಬರೋದಿಲ್ಲ. ವೀಕ್ಷಕರೇ, ಇದನ್ನೆಲ್ಲ ಫಾಲೋ ಮಾಡಿ ಏನು ಉಪಯೋಗ ಆಗ್ತಿದ್ಯಾ ಇಲ್ವಾ ಅಂತ ಕಮೆಂಟಲ್ಲಿ ತಿಳಿಸಿ. ಮತ್ತೆ ಮುಂದಿನ ಟಾಪಿಕ್ ಜೊತೆ ಮತ್ತೆ ಸಿಗ್ತೀನಿ. ನಮಸ್ಕಾರ.